ನನ್ನ ಮಗ ಇಲ್ಲದ ನೋವಿನ ಸಂಕಟ ನನಗ್ ಗೊತ್ತು ಅಂತ ನೋವಿನಿಂದ ನುಡಿದಿದ್ದಾರೆ ಶನ್ನು ನಮ್ಮ ಬಗ್ಗೆ ಬರ್ರಿ ಅಂತ ನಾವು ಅಭಿಪ್ರಾಯದಲ್ಲಿ ನಾನು ಹೇಳಿಲ್ಲ ನಾನು ಅವ್ರ ಹತ್ರ ಯಾವ ರೀತಿ ಕಾಂಪ್ರಮೈಸ್ ಅಂತ ಸಾಧ್ಯನೇ ಇಲ್ಲದ ಮಾತು ನಮ್ಮ ಸಂಕಟ ನಮಗಿದೆ ಆದರೆ ನಾವೊಂದು ವಿಶಾಲ ಭಾವನೆಯಿಂದ ಯಾರು ಬಂದರೂ ನಾವೇನು ಇಲ್ಲ ಅನ್ನೋ ಭಾವನೆ ಅಂದರೆ ಸಹಜವಾಗಿ ಹೇಳಿರೋ ಮಾತು ಆದರೆ ವೈಯಕ್ತಿಕವಾಗಿ ನಾನು ಅವ್ರನ್ನ ಭೆಟ್ಟಿ ಮಾಡಲಿಕ್ಕೆ ಅವ್ರ ಜೊತೆ ಮಾತಾಡಲಿಕ್ಕಾಗಲಿ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡೋಕ್ಕಾಗಲಿ ಆ ದೃಷ್ಟಿಯಿಂದ ಅವ್ರಿಗೆ ಹೇಳೇ ಇಲ್ಲ ಅವ್ರು ಯಾವಾಗಲೂ ನಮಗೆ ತೊಂದರೆ ಕೊಟ್ಟರಿಂದ ನನ್ನ ಮಗನ ನೋವಿನ ಸಂಕಟ ನನಗೆ ಗೊತ್ತು ವಿನ ಅವ್ರಿಗೇನು ಗೊತ್ತು ನಾನು ನನ್ನ ಮಗ ಎಷ್ಟು ಒದ್ದಾಡಿದ್ದಾನೆ ಕುತ್ತಾಡಿದ್ದಾನೆ ಅನ್ನೋದು ನನಗೆ ಗೊತ್ತು ಅದರಿಂದ ಅವ್ರ ಜೊತೆ ಯಾವುದೇ ರೀತಿಯಾಗಲಿ ನಾನು ಸಂಪರ್ಕದಲ್ಲಿ ಕಾಂಪ್ರಮೈಸ್ ಪ್ರಶ್ನೆನೇ ಇಲ್ಲ ಕಾನೂನು ಹೋರಾಟನೇತಿ ಕಾನೂನು ಹೋರಾಟ ನಡೀತೈತೆ ಕಾನೂನು ಪ್ರಕಾರ ನಡೀತಿದ್ದೆ ಕೋರ್ಟ್ ಇದೆ ನ್ಯಾಯ ಇದೆ ಇದ್ದರೆ ಸರ್ಕಾರ ಇದೆ ಸರ್ಕಾರ ಇಲ್ಲಿವರೆಗೂ ನಮಗೆ ನ್ಯಾಯತ್ವ ಧರಿಸ್ಕೊಟ್ಟಿದೆ ಮುಂದೇನೂ ಧರಿಸ್ಕೊಡ್ತೈತೆ ನ್ಯಾಯಾಲಯನೂ ಕೂಡ ಇಲ್ಲಿವರೆಗೂ ಏನು ನಡೆದಿದೆ ಅದು ನಮ್ಮ ತೃಪ್ತಿ ಇದೆ ಮುಂದೇನೂ ಕೂಡ ನಾವು ನ್ಯಾಯಾಲಯದಕ್ಕೆ ನ್ಯಾಯಕ್ಕೆ ಹೋರಾಡ್ತೇವೇನ ಯಾವುದೇ ರೀತಿಯಿಂದ ನಾವು ಯಾವುದೇ ರೀತಿಯಿಂದ ಇನ್ನೊಬ್ಬರಿಗಾಗಲಿ ಯಾರಿಗಾಗಲಿ ನಮಗೇನು ಸಂಬಂಧ ಇಲ್ಲದ ವಿಚಾರ ಅಂತ ಕಿರಿತೀರಾ ಇಷ್ಟು ನನ್ನ ಅಭಿಪ್ರಾಯ ನಾವು ನ್ಯಾಯನೇ ಬಯಸೋದು ನಾವು ನಮ್ಮ ಮಗನಿಗೆ ಆದ ಅನ್ಯಾಯಕ್ಕೆ ನಾವು ನ್ಯಾಯ ಇದೆ ಮರೆ ಹೋಗಿದ್ದೆ ಹೋಗಿದ್ದೆ ಸರ್ಕಾರ ಹೋಗಿದ್ದೆ ನ್ಯಾಯ ಇದೆ ಅವರಿಗೆ ಕಠಿಣ ಶಿಕ್ಷೆ ಯಾರ್ಯಾರು ಆಗಿರಲಿ ನಮ್ಗೆ ಯಾರು ಅಂತ ಶಿಕ್ಷೆ ಆಗಬೇಕು ಅಷ್ಟು ರೇಣುಕಾ ರೇಣುಕಾಸ್ವಾಮಿ ತಂದೆ ಶಿವನಗೌಡ ಅವರ ಹೇಳಿಕೆ ಅವರು ನೋವಿನಿಂದ ನುಡಿತಾ ಇದ್ದಾರೆ ನಾನು ಯಾವುದೇ ಕಾರಣಕ್ಕೂ ದರ್ಶನ್ ಭೇಟಿ ಆಗೋದಕ್ಕೆ ಇಷ್ಟಪಡಲ್ಲ ನಮ್ಮ ನಮ್ ಸಂಕಟ ನಮಗೆ ಗೊತ್ತು ನನ್ನ ಮಗ ಇಲ್ಲದ ನೋವಿನ ಸಂಕಟ ನನಗೆ ಗೊತ್ತು ದರ್ಶನ್ ಸ್ನೇಹಿತರಾಗಲಿ ಕುಟುಂಬಸ್ಥರ ಜೊತೆಯಾಗಲಿ ಯಾರ ಜೊತೆಯೂ ನಾನು ಸಂಪರ್ಕದಲ್ಲಿ ಇಲ್ಲ ನಾವು ಕಾನೂನು ಹೋರಾಟವನ್ನ ಮುಂದುವರಿಸ್ತೇನೆ ಅಂತ ಶಿವನಗೌಡ ಅವರು ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನ್ಯಾಪ್ ಮಾಡಿ ಕರ್ಕೊಂಡು ಬಂದು ಬೆಂಗಳೂರಿನಲ್ಲಿ ಶೆಡ್ನ ಎದುರಿಸಿ ಹಲ್ಲೆ ಮೇಲೆ ಹಲ್ಲೆ ಮಾಡಿ ಗಂಭೀರವಾದ ಹಲ್ಲೆಯ ಬಳಿಕ ರೇಣುಕಾಸ್ವಾಮಿ ಮೃತನಾದ ಹಾಗಾಗಿ ತಂದೆ ಶಿವನಗೌಡ ಸ್ಪಷ್ಟಪಡಿಸಿದ್ದಾರೆ